ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಂ ಒಂದು ಸಂಪೂರ್ಣ ಧರ್ಮವಾಗಿದೆ. ಜೀವನದ ಎಲ್ಲ ಕ್ಷೇತ್ರಗಳನ್ನು ಇಸ್ಲಾಂ ಸ್ಪಷ್ಟವಾಗಿ ವಿವರಿಸಿದೆ. ಇಸ್ಲಾಂ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಿರುವ ಒಂದು ವಿಷಯವೆಂದರೆ ಕುಟುಂಬ ಜೀವನ. ಕುಟುಂಬ ಜೀವನವು ಎಂದಿಗೂ ಒಡೆಯಬಾರದು ಎಂಬುದು ಇಸ್ಲಾಮಿನ ಆದೇಶವಾಗಿದೆ. ಆದರೆ ಇಂದು ಕುಟುಂಬ ಸಂಬಂಧಗಳು ಒಡೆಯುತ್ತಿವೆ. ಕುಟುಂಬ ಸಂಬಂಧಗಳನ್ನು ಒಡೆಯುವವರನ್ನು ಅಲ್ಲಾಹನು ಮತ್ತು ಆತನ ದೂತರು ಇಷ್ಟಪಡುವುದಿಲ್ಲ. ಹೆಂಡತಿ ಗಂಡನ ಸಂಬಂಧವನ್ನು ರಕ್ಷಿಸಲು ಪ್ರವಾದಿ ಅವರು ಅನೇಕ ವಿಷಯಗಳನ್ನು ವಿಶ್ವಾಸಿಗಳಿಗೆ ಕಲಿಸಿದ್ದಾರೆ. ಎಷ್ಟರ ಮಟ್ಟಿಗೆಂದರೆ ಒಳ್ಳೆಯ ಹೆಂಡತಿಯ ಮತ್ತು ಗಂಡನ ಗುಣಗಳನ್ನು ಪವಿತ್ರ ಇಸ್ಲಾಂ ತೆರೆದಿಟ್ಟಿದೆ. ಗಂಡನಿಲ್ಲದ ಸಮಯದಲ್ಲಿ ತನ್ನ ಶರೀರವನ್ನು, ಮಕ್ಕಳನ್ನು, ಗಂಡನ ಆಸ್ತಿಯನ್ನು ರಕ್ಷಿಸುವವಳೇ ಒಳ್ಳೆಯ ಹೆಂಡತಿ ಎಂದು ಹೇಳಲಾಗಿದೆ. ನಿಮ್ಮಲ್ಲಿ ಉತ್ತಮರು ನಿಮ್ಮ ಹೆಂಡತಿಯರೊಂದಿಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸುವವರು ಎಂದು ಪ್ರವಾದಿ ಅವರು ಹೇಳಿದ್ದಾರೆ. ಆದರೆ ಪ್ರವಾದಿ ಅವರು ತೋರಿಸಿಕೊಟ್ಟ ಅತಿ ದೊಡ್ಡ ಮಾದರಿಯೆಂದರೆ ಹೆಂಡತಿ ಮತ್ತು ಗಂಡ ಒಟ್ಟಿಗೆ ಸ್ನಾನ ಮಾಡುವುದು. ಆದಾಗ್ಯೂ ಅನೇಕ ಹೆಂಡತಿ ಗಂಡಂದಿರು ಈ ವಿಷಯದಲ್ಲಿ ನಿರ್ಲಕ್ಷ್ಯ ತೋರುತ್ತಾರೆ. ಇದು ಅನುಮತಿಸಲ್ಪಟ್ಟಿದೆಯೇ ಎಂದು ಕೂಡ ಅವರು ಸಂಶಯಿಸುತ್ತಾರೆ. ಆದರೆ ಈ ರೀತಿಯ ಪ್ರಕ್ರಿಯೆಯಿಂದ ಮಾನವ ಶರೀರಕ್ಕೆ ಏನಾಗುತ್ತದೆ ಎಂಬುದನ್ನು ತಿಳಿಯುವುದು ಅತ್ಯಗತ್ಯ. ಪ್ರವಾದಿ ಅವರು ಮತ್ತು ಆಯಿಷಾ ರಾ ಅವರು ಒಟ್ಟಿಗೆ ಸ್ನಾನ ಮಾಡಿದ ಹದೀಸ್ಗಳನ್ನು ನಾವು ಕಾಣಬಹುದು. ಇದರ ಲಾಭಗಳನ್ನು ನಾವು ಚರ್ಚಿಸಬಹುದು. ಇದು ಅವರ ನಡುವಿನ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ, ಶರೀರಕ್ಕೆ ಉತ್ಸಾಹವನ್ನು ನೀಡುತ್ತದೆ, ಹೆಂಡತಿಯ ಮೇಲೆ ಪ್ರೀತಿಯನ್ನು ಉಂಟುಮಾಡುತ್ತದೆ. ಇತರ ಸ್ತ್ರೀಯರ ಬಗ್ಗೆ ಚಿಂತನೆಯಿಂದ ಗಂಡನ ಆಲೋಚನೆಗಳನ್ನು ತನ್ನ ಹೆಂಡತಿಯ ಮೇಲೆ ಮಾತ್ರ ಕೇಂದ್ರೀಕರಿಸಲು ಇದರಿಂದ ಸಾಧ್ಯವಾಗುತ್ತದೆ. ಸುಭಾನಲ್ಲಾ. ಆಯಿಷಾ ರಾ ಅವರು ಹೇಳುತ್ತಾರೆ, ನಾನು ಮತ್ತು ಪ್ರವಾದಿ ಅವರು ಒಂದೇ ಪಾತ್ರೆಯಿಂದ ಸ್ನಾನ ಮಾಡುತ್ತಿದ್ದೆವು. ಹೌದು, ಪ್ರವಾದಿ ಅವರು ತೋರಿಸಿಕೊಟ್ಟ ಪ್ರತಿಯೊಂದು ಕಾರ್ಯದಲ್ಲೂ ವಿಶ್ವಾಸಿಗಳಿಗೆ ಮಾದರಿಯಿದೆ. ಪ್ರವಾದಿ ಅವರ ವಿಧಾನವನ್ನು ಸಂಪೂರ್ಣವಾಗಿ ಅನುಸರಿಸಲು ಅಲ್ಲಾಹ್ ನಮಗೆ ತೌಫೀಕ್ ನೀಡಲಿ. ಅಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಬೇಕೆಂದು ಜ್ಞಾಪಿಸುತ್ತೇನೆ. ಇನ್ಶಾ ಅಲ್ಲಾಹ್ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.